ಯಾರು ಈ ಸಮಾಜದಲ್ಲಿ ಹಿಂದುಳಿದರಿದಾರೋ, ಯಾರು ದಲಿತರಿದಾರೋ, ನಾವೆಲ್ಲ ಸ್ವಾಮಿಗಳು ಅವ್ರ ಮನೆಗೆ ಹೋಗಿ ಅವ್ರ ಜೊತೆಗೆ ಪ್ರಸಾದ ಮಾಡುವಂತ ವ್ಯವಸ್ಥೆ ಬಂದಾಗ ನಾವೆಲ್ಲ ಹಿಂದೂ ಆಗ್ತೀವಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಠಗಳಿಗೆ ಶನಿವಾರ ಭಾನುವಾರ ಮಕ್ಕಳು ಬಂದ್ಬೇಕು, ಅಲ್ಲಿ ವಚನಗಳು ಹೇಳಬೇಕು, ಉಪನಿಷತ್ತುಗಳು ಹೇಳಬೇಕು, ಗೀತೆಯನ್ನ ಬೋಧನೆ ಮಾಡುವಂತ ವಾತಾವರಣ ನಿರ್ಮಾಣ ಆಗ್ಬೇಕು. ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇದೆ, ಇಲ್ಲಂತ ಹೇಳೋದಿಲ್ಲ. ಆದ್ರೆ ಜಾತಿಯಲ್ಲಿ ಇದ್ಕೊಂಡು ನಾವು ಜ್ಯೋತಿಯಾಗಿ ಕೆಲಸವನ್ನ ಮಾಡಬೇಕು. ಮುಖ್ಯವಾಗಿ ಆರಂಭದಲ್ಲಿ ನಮ್ಮ ಪೇಜಾವರ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ರು. ಈ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಈ ಅನೇಕ ವಿಚಾರಗಳೇನು ಐದು ವಿಚಾರಗಳದಾವಲ್ಲ, ಇದರಲ್ಲಿ ಪ್ರಮುಖವಾಗಿ ಮತಾಂತರ ಮತ್ತು ದೇವಸ್ಥಾನಗಳ ಸ್ವಾಯತ್ತತೆ ಮತ್ತು ವಕ್ಫ್, ಈ ಎಲ್ಲ ವಿಚಾರಕ್ಕೆ ನಿರ್ಧಾರ ಮಾಡೋದು ಸರ್ಕಾರ. ನಾವೆಷ್ಟೇ ಹೋರಾಟ ಮಾಡಿದ್ರು ಏನೇ ಮಾಡಿದ್ರು ಇದಕ್ಕೆ ಸಪೋರ್ಟ್ ಮಾಡುವಂತ ಸರ್ಕಾರಗಳು ಎಲ್ಲಿವರೆಗೆ ಬರೋದಿಲ್ಲ ಅಲ್ಲಿವರೆಗೆ ಇವೆಲ್ಲ ಅಸಾಧ್ಯ ಮಾತು. ಹಾಗಾಗಿ ಈ ವಿಚಾರಗಳು ನಮ್ಮ ಹಿಂದುತ್ವ ವಿಚಾರಧಾರೆಗಳಿಗೆ ಸಪೋರ್ಟ್ ಆಗಿರುವಂತ ಸರ್ಕಾರಗಳನ್ನ ನಾವು ನಿರ್ಮಾಣ ಮಾಡಬೇಕು. ಅಂದಾಗ ಮಾತ್ರ ಇವೆಲ್ಲವೂ ಆಗಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೆಲವು ದಿನಗಳ ಹಿಂದೆ ಆ ಫ್ರಾಂಕ್ಫರ್ಟ್ ಹೋಗಿದ್ದೀವಿ. ಇಲ್ಲಿ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರು ಆ ಅಲೋಕ್ ಕುಮಾರ್ ಜಿ ಅವರು ಇದ್ದಾರೆ. ಅವರು ನಾವು ಕೂಡಿ ಅಲ್ಲೊಂದು ಅಮೇರಿಕಾ ಇದು ಫ್ರಾಂಕ್ಫರ್ಟ್ನಲ್ಲಿ ಅಂದ್ರೆ ಜರ್ಮನಿಯಲ್ಲಿ ವಿ ಎಸ್ ಎಸ್ ಅಂತಿದೆ, ಎಚ್ ಎಸ್ ಎಸ್ ಅಂತಿದೆ, ಹಿಂದೂ ಸೇವಾ ಸಂಘ ಅಂತ, ಹಂಗೆ ಆರ್ ಎಸ್ ಎಸ್ ಅಲ್ಲೆಲ್ಲ ಅಲ್ಲಿ ಬಹಳ ಬೇಗ ಒಂದಾಗ್ತಾರೆ. ಅಲ್ಲಿ ಶನಿವಾರ ಭಾನುವಾರ ಬಂದ್ರೆ ಆ ಮಕ್ಕಳು ಚಿನ್ಮಯ ಮಿಷನು, ರಾಮಕೃಷ್ಣ ಮಿಷನು, ವಿವೇಕಾನಂದ ಆಶ್ರಮ, ಇನ್ಯಾವ ಆಶ್ರಮಕ್ಕೆ ಹೋಗಿ ಅಲ್ಲಿ ಮಕ್ಕಳು ಅಧ್ಯಯನವನ್ನು ಮಾಡ್ತಾರೆ, ವೇದಗಳನ್ನ ಕಲಿತಾರೆ, ಉಪನಿಷತ್ತನ್ನು ಕಲಿತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಠಗಳಿಗೆ ಶನಿವಾರ ಭಾನುವಾರ ಮಕ್ಕಳು ಬಂದ್ಬೇಕು, ಅಲ್ಲಿ ವಚನಗಳು ಹೇಳಬೇಕು, ಉಪನಿಷತ್ತುಗಳು ಹೇಳಬೇಕು, ಗೀತೆಯನ್ನ ಬೋಧನೆ ಮಾಡುವಂತ ವಾತಾವರಣ ನಿರ್ಮಾಣ ಆಗ್ಬೇಕು. ಜೊತೆಗೆ ಅನೇಕ ಇವತ್ತು ಮತಾಂತರ, ಅದು ಆರ್ಥಿಕ ಆಧಾರದ ಮೇಲೆ ಮತಾಂತರ ಆಗ್ತಾ ಇರಬಹುದು. ನಮ್ಮ ಬಸವಲಿಂಗ ಸ್ವಾಮೀಜಿಯವರು ಹೇಳಿದ್ರು, ಮತ್ತು ಕೆಲವು ಸ್ವಾಮೀಜಿ ನಮ್ಮ ಅಲೋಕ್ ಕುಮಾರ್ ಅವರು ಏನ್ ಹೇಳಿದ್ದು ಅಂತಂದ್ರೆ, ಹೇಗೆ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇದೆ ಇಲ್ಲಂತ ಹೇಳೋದಿಲ್ಲ, ಆದ್ರೆ ಜಾತಿಯಲ್ಲಿ ಇದ್ಕೊಂಡು ನಾವು ಜ್ಯೋತಿಯಾಗಿ ಕೆಲಸವನ್ನ ಮಾಡಬೇಕು. ನಮ್ಮ ಮಠ ನಮ್ಮ ಪೀಠ ಹೆಂಗೆ ಗೋವಿನಲ್ಲಿ ಎಲ್ಲಾ ದೇವತೆಗಳಿದಾವೋ ಹಾಗೆ ಭಾರತದಲ್ಲಿ ಹಿಂದೂದಲ್ಲಿ ಪ್ರತಿಯೊಂದು ಮತ ಪಂಥ ಪೀಠ ಪರಂಪರೆಗಳನ್ನ ಗೌರವಿಸಬೇಕು. ಅದರ ಆಚೆ ನಾವೆಲ್ಲ ಸ್ವಾಮಿಗಳು, ಅದು ಯಾವುದೇ ಜಾತಿ ಇರಲಿ ಮತ ಇರಲಿ, ಅವ್ರ ಮನೆಗಳಿಗೆ ನಾವೆಲ್ಲ ಕೂಡಿ ಹೋಗ್ಬೇಕು. ಯಾರು ಈ ಸಮಾಜದಲ್ಲಿ ಹಿಂದುಳಿದರಿದಾರೋ, ಯಾರು ದಲಿತರಿದಾರೋ, ಯಾರು ಅವರು ಮುಂದ್ಗಡೆ ಬರ್ತಾ ಇಲ್ಲ, ಅವರೆಲ್ಲರ ಮನೆ ಮನೆಗೆ ಹೋಗಿ ನಾವೆಲ್ಲ ಸ್ವಾಮಿಗಳು ಅವ್ರ ಮನೆಗೆ ಹೋಗಿ ಅವ್ರ ಜೊತೆಗೆ ಪ್ರಸಾದ ಮಾಡುವಂತ ವ್ಯವಸ್ಥೆ ಬಂದಾಗ ನಾವೆಲ್ಲ ಹಿಂದೂ ಆಗ್ತೀವಿ. ಇವತ್ತು ಕರ್ನಾಟಕದಲ್ಲಿ ಬಹುಸಂಖ್ಯಾತ ಏನು ಸಮುದಾಯಗಳು ನಾವೆಲ್ಲ ಹಿಂದೂ ಅಲ್ಲ ಅಂತ ಹೇಳುವಂತ ಒಂದು ಮಠಾಧೀಶರು ಇಲ್ಲಿ ಕರ್ನಾಟಕದಲ್ಲಿ ಬಹಳ ಜನ ಇದ್ದಾರೆ.
ನಾವು ಹಿಂದೂಗಳಲ್ಲ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಅವರು. ಅವರಿಂದ ಲಕ್ಷಾಂತರ ಭಕ್ತವರ್ಗ ಇದೆ. ಅಂತ ಸ್ವಾಮಿಗಳ ಮನಸ್ಥಿತಿ ಬದಲಾವಣೆ ಮಾಡಬೇಕಾದಂತ ಅವ- ಅವಶ್ಯಕತೆ ಕರ್ನಾಟಕದಲ್ಲಿ ಇದೆ. ಹಾಗಾಗಿ ನಾವೆಲ್ಲ ಹಿಂದೂಗಳು ಅನ್ನುವಂಥ ಗಟ್ಟಿಯಾಗಿ ನಾವು ಮಾತಾಡುವಂಥದ್ದು ಕಲ್ತ್ಕೋಬೇಕು. ಆ ನಿಟ್ಟಿನಲ್ಲಿ ಈ ವೇದಿಕೆ ಅನೇಕ ಜನ ಸ್ವಾಮೀಜಿಯವರು ಅವರವರ ಮಠ ಮತ್ತು ಪೀಠ ಎಲ್ಲ ಎಲ್ಲದರ ಆಚೆ ಬಂದು ನಾವೆಲ್ಲ ಹಿಂದೂಗಳು ಅನ್ನುವಂಥದ್ದು ಮತ್ತೆ ಎಲ್ಲ ಕೂಡ್ಕೊಂಡು ನಾವೆಲ್ಲ ಒಂದು ಅನ್ನುವಂಥ, ನಾವು ಹಾಕೊಂಡಿರುವಂತ ಬಟ್ಟೆ ಒಂದೇ ಬಣ್ಣ ಇರೋದ್ರಿಂದ ಆ ಮಠ ದೊಡ್ಡದು ಈ ಮಠ ಅಂದ್ರೆ ಇವತ್ತು ಎಲ್ಲರಿಗೂ ಒಂದೇ ತರದ ವೇದಿಕೆಯನ್ನ ನಮ್ಮ ಪಿ ಎಸ್ ಹಿಂದೂ ಪರಿಷತ್ತನ್ನು ಮಾಡಿದೆ. ಇದು ಕೇವಲ ಆಕೇಶನ್ ಆಗಬಾರ್ದು. ಪ್ರತಿ ಎರಡು ತಿಂಗಳಿಗೊಂದು, ಮೂರು ತಿಂಗಳಿಗೊಂದು ವಿಭಾಗವಾರು, ಅಂದ್ರೆ ಎಲ್ಲರೂ ಬೆಂಗಳೂರು ಬರಕ್ಕಾಗೋದಲ್ಲ, ಬಿಜಾಪುರ, ಬಾಗಲಕೋಟೆ, ದಾವಣಗೆರೆ ಈ ವಿಭಾಗವಾರು ನಾವೆಲ್ಲ ಮಠಾಧೀಶರು ಸೇರ್ಸೋಂಗಾಗ್ಬೇಕು. ಆ ಮಠದ ಪೀಠಾಧೀಶರು ನಮ್ಮ ಮಠಗಳಿಗೆ ಬರಂಗಾಗ್ಬೇಕು. ನಾವು ಅವ್ರ ಮಠಕ್ಕೆ ಹೋದಾಗ ನಮ್ಮ ಭಕ್ತರಲ್ಲಿ ಗುರುಗುರುಗಳು ಪ್ರೀತಿಯಿಂದ ಇದ್ದಾಗ ಭಕ್ತರಲ್ಲಿ ಕೂಡ ಸಾಮರಸ್ಯ ಬರ್ತದೆ. ಅವಾಗ ಈ ಮತಾಂತರ ವ್ಯವಸ್ಥೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ, ಹಿಂದೆ ಸಿದ್ಧಗಂಗಾ ದೊಡ್ಡ ಸ್ವಾಮಿಗಳಿದ್ರು, ಪೇಜಾವರ ಹಿಂದಿನ ಸ್ವಾಮೀಜಿಯವರು ಇದ್ರು, ಚುಂಚನಗಿರಿ ಸ್ವಾಮೀಜಿಯವರು ಇದ್ರು, ಅವರಲ್ಲಿ ಸಾಮರಸ್ಯತೆ ಇತ್ತು. ಇವತ್ತು ಅವ್ರು ನಮ್ಮ ಶಾರೀರಿಕವಾಗಿ ನಮ್ಮ ಜೊತೆಗಿಲ್ಲ. ಇಂದಿನ ಆ ಸ್ಥಾನದಲ್ಲಿರುವಂತಹ ಮಠಾಧೀಶರು ಇದು ಎಲ್ಲ ನಾವು ಕೂಡಿಸಿ ಒಬ್ಬೊಬ್ಬರು ಪ್ರೀತಿಯಿಂದ ಆ, ಕೂಡ್ಕೊಂಡು ಈ ಸಂಘಟನೆ ಮಾಡುವಂತಹ ಅವಶ್ಯಕತೆ ಇದೆ. ಜೊತೆಗೆ ಗೋಮಾತೆ ಬಗ್ಗೆ ಈ ಎಲ್ಲ ವಿಚಾರಗಳ ಜೊತೆಗೆ ಸಾಧ್ಯ ಆದಷ್ಟು ನೀವು ಗೋಮಾತೆಯ ಬಗ್ಗೆ ಹೆಚ್ಚೆಚ್ಚು ಪ್ರಾಶಸ್ತ್ಯವನ್ನು ಕೊಡಿ. ಪ್ರತಿಯೊಬ್ಬರು ಗೋ ಆರ್ಥಿಕವಾಗಿ ನಾವು ಸಬಲರಾಗಬೇಕಂದ್ರೆ ಗೋಶಾಲೆಗಳನ್ನ ಮಾಡಬೇಕು. ಅದಕ್ಕೆ ಈ ಪಂಚ ವಿಚಾರಗಳ ಜೊತೆಗೆ ಪ್ರತಿ ವಿಚಾರದಲ್ಲಿ ಗೋಶ ಗೋಶ್ ಗೋ ವಿಚಾರ ಇಟ್ಟುಕೊಂಡು ಆಗ್ಬೇಕು ಅಂತ ಹೇಳ್ತಾ ನಮ್ಮ ಮಾತಿಗೆ ಎಲ್ಲ ಸ್ವಾಮೀಜಿಯವರು ತಮ್ಮ ತಮ್ಮ ವಿಚಾರಗಳು ವ್ಯಕ್ತಪಡಿಸಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು.